ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ವಿ. ಫಲಪುಷ್ಪ ಪ್ರದರ್ಶನ ಚೆನ್ನಾಗಿತ್ತು. ಎಲ್ಲಿ ನೋಡಕ ಸಿಗಂಗಿಲ್ಲ ಈ ತರ. ನಮ್ಮ ತೋಟಗಾರಿಕೆ ಇಲಾಖೆಯವರು ಚೆನ್ನಾಗಿ ಮಾಡಿದ್ದಾರೆ. ಗೋಲ್ ಗುಮ್ಮಟ, ಆದಿ ಸ್ವಾಮಿ ವಿವೇಕಾನಂದ, ಆ ಸಿದ್ದೇಶ್ವರಪ್ಪಗಳ ಫೋಟೋ ಎಲ್ಲ ಚೆನ್ನಾಗಿದೆ. ಮಕ್ಕಳ ಜೊತೆ ಕರ್ಕೊಂಡು ಬಂದು ನೋಡಬಹುದು.
ವಿಶೇಷ ಚೇತನ ಮಕ್ಕಳನ್ನ ನಾವು ಇವತ್ತು ಇಲ್ಲಿ ಕರ್ಕೊಂಡು ಬಂದಿದ್ವಿ. ತುಂಬಾನೇ ಖುಷಿ ಅನಿಸುತ್ತೆ. ನಾವು ಇವತ್ತು ನಮ್ಮ ಕೇಂದ್ರ ಶ್ರೀಮತಿ ವಿಜಯಲಕ್ಷ್ಮಿ ಸರ್ವೋತ್ತಮ ದೇಶಪಾಂಡೆ ಶಿಕ್ಷಣ ಮತ್ತು ಸಾಮಾಜಿಕ ಸಂಸ್ಥೆ ವಿಶೇಷ ಚೇತನ ಮಕ್ಕಳಿಗೆ ಕೂಡ ಒಂದು ಸಮಾಜದ ಮುಖ್ಯವಾಹಿನಿಯಲ್ಲಿ ತೊಗೊಂಡು ಬರ್ಬೇಕಂತ ನಾವು ನಮ್ಮ ಜೆ ಡಿ ಸಾಹೇಬ್ರನ್ನ ಕೇಳ್ಕೊಂಡಾಗ ಬಹಳ ಹೃದಯಪೂರ್ವಕವಾಗಿ ಅವ್ರು ನಮ್ಮನ್ನ ಸ್ವಾಗತಿಸಿ ಈ ಮಕ್ಕಳು ಇದೆಲ್ಲ ತಿಳಿಬೇಕು ಅಂತ ಹೇಳಿ ಒಂದು ಇದನ್ನ ಏನು ಆಯೋಜನೆ ನಾವು ಕರ್ಕೊಂಡ್ ಬಂದಿದ್ವಿ. ಇವತ್ತು ನಮ್ಮ ಮಕ್ಕಳಿಗೆ ಬಹಳ ವಿಭಿನ್ನ ಥರದ ತರಕಾರಿಗಳು, ಹಣ್ಣುಗಳು ಮತ್ತು ನಾವೇನು ಬೆಂಗಳೂರು ಲಾಲ್ಬಾಗ್ದಲ್ಲಿ ನೋಡ್ತೀವಿ ಒಂದು ಹೂವಿನ ಅಲಂಕಾರಗಳನ್ನ, ಆ ಎಲ್ಲ ಅಲಂಕಾರಗಳನ್ನ ನಾವು ಇವತ್ತು ಇಲ್ಲಿ ಮಕ್ಕಳಿಗೆ ತೋರಿಸಿದೀವಿ ಮತ್ತು ತೋರಿಸ್ತಾ ಇದ್ದೀವಿ. ಒಂದು ಗೋಲ್ ಗುಮ್ಮಟ ಆಗಿರ್ಬೋದು, ಸಿದ್ದೇಶ್ವರ ಅಪ್ಪರ ಒಂದು ಮೂರ್ತಿ ಆಗಿರ್ಬೋದು, ಮತ್ತೊಂದು ಉಳ್ಳಾಗಡ್ಡಿಯಿಂದ ಒಂದು ಹಟ್ಟನ್ನು ಆಯೋಜನೆ ಮಾಡಿದ್ದಾರೆ ಅದನ್ನಾಗಿರ್ಬೋದು, ಮತ್ತು ಒಂದು ಅಳಿಲು ಅಂತ ಆಗಿರ್ಬೋದು, ಬಟರ್ಫ್ಲೈ ಆಗಿರ್ಬೋದು, ಹೀಗೆ ಹಲವಾರು ವಿಶೇಷವಾಗಿ ಈ ಮಕ್ಕಳಿಗೆ ನಾವು ಹೊರ ಪ್ರಪಂಚವನ್ನು ತೋರಿಸ್ಲಿಕ್ಕೆ ನಾವು ಇಲ್ಲಿ ಇವತ್ತು ಕರ್ಕೊಂಡು ಬಂದಿದ್ವಿ. ಮಕ್ಕಳು ತುಂಬಾನೇ ಖುಷಿ ಆಗ್ತಾ ಇದ್ದಾರೆ. ಬರೀ ನೋಡೋದಲ್ಲ, ಮಕ್ಕಳಿಗೆ ಕೂಡ ಇದ್ರ ಬಗ್ಗೆ ನಾವು ನಾಲೆಜನ್ನು ಕೊಡ್ತಾ ಇದೀವಿ. ತರಕಾರಿಗಳನ್ನ ಹೇಗೆ ಬೆಳೀತಾರೆ, ಹಣ್ಣನ್ನು ಹೇಗೆ ಬೆಳೀತಾರೆ, ಯಾವ ಮರದಲ್ಲಿ ಹಣ್ಣು ಆಗ್ತವೆ, ಯಾವ ಸಣ್ಣ ಭೂಮಿಯಲ್ಲಿ ಆಗ್ತಕ್ಕಂಥ ಹಣ್ಣುಗಳು ಯಾವುವು ಅನ್ನೋಂಥದ್ದು ಮಕ್ಕಳಿಗೆ ನಾವಿಲ್ಲಿ ತೋರಿಸ್ತಾ ಇದೀವಿ. ವಿಶೇಷವಾಗಿ ಕೇವಲ ನಾವು ಲಿಂಬು ಬರೀ ಒಂದೇ ಗಾತ್ರದ ಲಿಂಬೆ ಹಣ್ಣು ನೋಡ್ತಾ ಇದ್ವಿ, ಇಲ್ಲ ಹಲವಾರು ಥರದ ಲಿಂಬೆ ಹಣ್ಣು ಆಗಿರ್ಬೋದು, ದ್ರಾಕ್ಷಿ ಹಣ್ಣು ಆಗಿರ್ಬೋದು, ಗಜಲಿಂಬೆ ಆಗಿರ್ಬೋದು, ಡಿಫ್ರೆಂಟ್ ಟೈಪ್ಸ್ ಆಫ್ ಟೊಮೆಟೊಸ್, ಇದನ್ನೆಲ್ಲನೂ ನಾವು ಮಕ್ಕಳಿಗೆ ತೋರಿಸಿದಾಗ ತುಂಬಾನೇ ಖುಷಿ ಆಗುತ್ತೆ. ಮಕ್ಕಳು ಕೂಡ ನಾವು ಹೇಳ್ತಾ ಇದೀವಿ, ಈ ಹಣ್ಣು ತರಕಾರಿಗಳನ್ನ ಎದಕ್ಕೆ ಬಳಸ್ತೀವಿ, ಇದ್ರ ರುಚಿ ಹೇಗಿರುತ್ತೆ, ಗಾತ್ರ ಹೇಗಿರುತ್ತೆ ಅನ್ನೋದು ಕೂಡ ಮಕ್ಕಳಿಗೆ ನಾವು ಪ್ರಾಕ್ಟಿಕಲ್ ಆಗಿ ನಾವಿಲ್ಲಿ ಹೇಳ್ಕೊಳ್ಳಿಕ್ಕೆ ಬಹಳಷ್ಟು ನಮ್ಗೆ ಅನುಕೂಲ ಆಗಿದೆ. ಸೊ ಹಾಗೆ ತೋಟಗಾರಿಕೆ ಇಲಾಖೆಯವರು ನಮ್ಮ ಸಂಸ್ಥೆಯ ಪರವಾಗಿ ಮುದ್ದು ಮಕ್ಕಳ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಸಿದ್ದೇಶ್ವರ ಸ್ವಾಮೀಜಿಯ ನೆನಪಿಗಾಗಿ ಸಂಕ್ರಮಣದಲ್ಲಿ ಫಲಪುಷ್ಪ ಪ್ರದರ್ಶನ ಹಮ್ಮಿಕೊಂಡಿದ್ದೇವೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತು, ಹಾಪ್ಕಾಮ್ಸ್, ಲಿಂಬೆ ಅಭಿವೃದ್ಧಿ ಮಂಡಳಿ ಮತ್ತು ತೋಟಗಾರಿಕೆ ಸಂಘ ವತಿಯಿಂದ ಈ ವರ್ಷ ಕೂಡ ಮಾಡಿಕೊಂಡಿದ್ದೀವಿ. ಈ ವರ್ಷ ವಿಶೇಷವೇನಂತಂತಂದ್ರೆ ಭೌಗೋಳಿಕ ಮಾನ್ಯತೆ ಪಡೆದ ಲಿಂಬೆ, ಅದು ನಾವು ಜನರಿಗೆ ಮುಟ್ಟಿಸ್ಬೇಕಂತಂದು ತಿಳ್ಕೊಂಡು ಅದು ಒಂದು ಲಿಂಬೆಯಲ್ಲಿ ಒಂದು ಹೌಸಿ ಇದು ಮಾಡಿ ಸ್ಟ್ರಕ್ಚರ್ ಮಾಡಿಟ್ಟಿವಿ. ಅದೇ ರೀತಿ ಸಾಲುಮರ ತಿಮ್ಮಕ್ಕ ನೆನಪಿಗಾಗಿ ಅವರ ಒಂದು ಚಿತ್ರವನ್ನು ಬಿಡಿಸಿಟ್ಟಿವಿ. ಹೂವಿನಲ್ಲಿ ಗೋಲುಗುಮ್ಮಟ ಮತ್ತು ಹೂವಿನಲ್ಲಿ ಹಂಸಗಳು, ಹೂವಿನಲ್ಲಿ ಹುಡುಗರಿಗಾಗಿ ಅಳಿಲು, ಮತ್ತು ಅದೇ ರೀತಿ ಸ್ವಾಮಿ ವಿವೇಕಾನಂದರು ಮತ್ತು ಸೆಲ್ಫಿ ಪಾಯಿಂಟು, ಈ ರೀತಿ ಹಲವಾರು ಸುಮಾರು ಒಂದು ಇಪ್ಪತ್ತೈದು ಸ್ಟ್ರಕ್ಚರ್ಸ್ ಮಾಡಿದ್ದೀವಿ. ಮತ್ತು ರೈತರಿಗಾಗಿ ಒಂದು ಜೇನು ಹುಳ ಸಾಕಾಣಿಕೆ ಮಾಡೋದ್ರಿಂದ ಏನು ಲಾಭ ಪಡಿಬೋದು ಅನ್ನೋದ್ಕೊಂಡು ಅದು ಒಂದು ಮಾದರಿ ಮಾಡಲ್ ಮಾಡಿರ್ತೀವಿ. ಅದೇ ರೀತಿ ಕಿಚನ್ ಆ್ಯಂಡ್ ಟೆರೆಸ್ ಗಾರ್ಡನ್ ಶಾಲೆ ಮಕ್ಕಳಿಗೆ ಮತ್ತು ಎಲ್ಲ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಪರ್ಚೇಸು ಮತ್ತು ನೋಡಲು ಮಳಿಗೆಗಳನ್ನು ವಿವಿಧ ತೋಟಗಾರಿಕೆ ಮತ್ತು ವತಿಯಿಂದ ಏನೇನು ಇದು ಉಪಯೋಗ ಆಗ್ತಾವೋ ಅಂಥವು ಎಲ್ಲ ಮಳಿಗೆಗಳು ಇಟ್ಟಿವಿ. ಸುಮಾರು ನಾವು ಈ ವರ್ಷ ಒಂದು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಜನರು ಬಂದು ವೀಕ್ಷಣೆ ಮಾಡ್ಬೋದು ಅಂದ್ಕೊಂಡು ಅನ್ಕೋತಾ ಇದ್ದೀವಿ. ಆಲ್ರೆಡಿ ಬರ್ತಾ ಇದ್ದಾರೆ, ಜನರ ಅಭಿಪ್ರಾಯನೂ ಚೆನ್ನಾಗಿದೆ. ಹೀಗಾಗಿ ಎಲ್ಲ ರೈತರು, ಸಾರ್ವಜನಿಕರು ಬಂದು ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ, ಇಲ್ಲಿ ನಾವು ರೈತರನ್ನು ಬೆಳೆದಂಥ ಹಣ್ಣು, ಹೂವು, ತರಕಾರಿ ಮತ್ತು ಎಲ್ಲ ಇಟ್ಟಿದ್ದೀವಿ. ಒಳ್ಳೆ ಹೈಬ್ರಿಡ್ ಮತ್ತು ಲೋಕಲ್ ತಳಿಗಳು, ಸಾವಯವದಿಂದ ಬೆಳೆದಂಥ ಯಾವ ರೀತಿ ಬರ್ತವೆ ಅಂದ್ಕೊಂಡು, ಮತ್ತು ಬೋನ್ಸಾಯಿ ಲೋಕಲ್ ಇಲ್ಲಿ ಸಾರ್ವಜನಿಕರು ಮಾಡೋಂಥ ಅವ್ರ ಮನೆಗಳನ್ನು ಮಾಡೋಂಥ ಬೋನ್ಸಾಯಿಗಳನ್ನು ಕೂಡ ಇಟ್ಟಿವಿ. ವೆಜಿಟೇಬಲ್ ಕಾರ್ವಿಂಗ್ ಕೆತ್ತನೆಗಳನ್ನು ಇಟ್ಟಿವಿ. ಮತ್ತು ಇನ್ನೊಂದೇನಂತ, ಈರುಳ್ಳಿಯಲ್ಲಿ ನಾವು ಒಂದು ಫಾರ್ಮ್ ಹೌಸ್, ರೈತರ ಒಂದು ಪ್ರೇರಣೆಗೆ ಅಂತಂದು ಈರುಳ್ಳಿಯಲ್ಲಿ ಫಾರ್ಮ್ ಹೌಸ್ ಕೂಡ ಮಾಡಿದ್ದೀವಿ. ಎಲ್ಲರೂ ಬಂದು ನೋಡ್ಕೊಂಡು ಸದುಪಯೋಗ ಪಡ್ಕೊಂಡು ಅಂತ ತಿಳಿಸ್ತಾ ಧನ್ಯವಾದ.
ಫ್ಯಾಮ್ಲಿ ಫ್ಯಾಮ್ಲಿ ಜೊತೆ ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ವಿ. ಫಲಪುಷ್ಪ ಪ್ರದರ್ಶನ ಚೆನ್ನಾಗಿತ್ತು. ಎಲ್ಲಿ ನೋಡಕ ಸಿಗಂಗಿಲ್ಲ ಈ ತರ. ನಮ್ಮ ತೋಟಗಾರಿಕೆ ಇಲಾಖೆಯವರು ಚೆನ್ನಾಗಿ ಮಾಡಿದ್ದಾರೆ. ಗೋಲ್ ಗುಮ್ಮಟ, ಆದಿ ಸ್ವಾಮಿ ವಿವೇಕಾನಂದ, ಸಿದ್ದೇಶ್ವರ ಅಪ್ಪಗಳ ಫೋಟೋ ಎಲ್ಲ ಚೆನ್ನಾಗಿದೆ. ಮಕ್ಕಳ ಜೊತೆ ಕರ್ಕೊಂಡು ಬಂದು ನೋಡ್ಬೋದು.
ವಿಶೇಷ ಚೇತನ ಮಕ್ಕಳನ್ನ ನಾವು ಇವತ್ತು ಇಲ್ಲಿ ಕರ್ಕೊಂಡು ಬಂದಿದ್ವಿ. ತುಂಬಾನೇ ಖುಷಿ ಅನಿಸುತ್ತೆ. ನಾವು ಇವತ್ತು ನಮ್ಮ ಕೇಂದ್ರ ಶ್ರೀಮತಿ ವಿಜಯಲಕ್ಷ್ಮಿ ಸರ್ವೋತ್ತಮ ದೇಶಪಾಂಡೆ ಶಿಕ್ಷಣ ಮತ್ತು ಸಾಮಾಜಿಕ ಸಂಸ್ಥೆ ವಿಶೇಷ ಚೇತನ ಮಕ್ಕಳಿಗೆ ಕೂಡ ಒಂದು ಸಮಾಜದ ಮುಖ್ಯವಾಹಿನಿಯಲ್ಲಿ ತೊಗೊಂಡು ಬರ್ಬೇಕಂತ ನಾವು ನಮ್ಮ ಜೆ ಡಿ ಸಾಹೇಬ್ರನ್ನ ಕೇಳ್ಕೊಂಡಾಗ ಬಹಳ ಹೃದಯಪೂರ್ವಕವಾಗಿ ಅವ್ರು ನಮ್ಮನ್ನ ಸ್ವಾಗತಿಸಿ ಈ ಮಕ್ಕಳು ಇದೆಲ್ಲ ತಿಳಿಬೇಕು ಅಂತ ಹೇಳಿ ಒಂದು ಇದನ್ನ ಏನು ಆಯೋಜನೆ ನಾವು ಕರ್ಕೊಂಡ್ ಬಂದಿದ್ವಿ. ಇವತ್ತು ನಮ್ಮ ಮಕ್ಕಳಿಗೆ ಬಹಳ ವಿಭಿನ್ನ ಥರದ ತರಕಾರಿಗಳು, ಹಣ್ಣುಗಳು ಮತ್ತು ನಾವೇನು ಬೆಂಗಳೂರು ಲಾಲ್ಬಾಗ್ದಲ್ಲಿ ನೋಡ್ತೀವಿ ಒಂದು ಹೂವಿನ ಅಲಂಕಾರಗಳನ್ನ, ಆ ಎಲ್ಲ ಅಲಂಕಾರಗಳನ್ನ ನಾವು ಇವತ್ತು ಇಲ್ಲಿ ಮಕ್ಕಳಿಗೆ ತೋರಿಸಿದೀವಿ ಮತ್ತು ತೋರಿಸ್ತಾ ಇದ್ದೀವಿ. ಒಂದು ಗೋಲ್ ಗುಮ್ಮಟ ಆಗಿರ್ಬೋದು, ಸಿದ್ದೇಶ್ವರ ಅಪ್ಪರ ಒಂದು ಮೂರ್ತಿ ಆಗಿರ್ಬೋದು, ಮತ್ತೊಂದು ಉಳ್ಳಾಗಡ್ಡಿಯಿಂದ ಒಂದು ಹಟ್ಟನ್ನು ಆಯೋಜನೆ ಮಾಡಿದ್ದಾರೆ ಅದನ್ನಾಗಿರ್ಬೋದು, ಮತ್ತು ಒಂದು ಅಳಿಲ ಅಂತ ಆಗಿರ್ಬೋದು, ಬಟರ್ಫ್ಲೈ ಆಗಿರ್ಬೋದು, ಹೀಗೆ ಹಲವಾರು ವಿಶೇಷವಾಗಿ ಈ ಮಕ್ಕಳಿಗೆ ನಾವು ಹೊರ ಪ್ರಪಂಚವನ್ನು ತೋರಿಸ್ಲಿಕ್ಕೆ ನಾವು ಇಲ್ಲಿ ಇವತ್ತು ಕರ್ಕೊಂಡು ಬಂದಿದ್ವಿ. ಮಕ್ಕಳು ತುಂಬಾನೇ ಖುಷಿ ಆಗ್ತಾ ಇದ್ದಾರೆ. ಬರೀ ನೋಡೋದಲ್ಲ, ಮಕ್ಕಳಿಗೆ ಕೂಡ ಇದ್ರ ಬಗ್ಗೆ ನಾವು ನಾಲೆಜನ್ನು ಕೊಡ್ತಾ ಇದೀವಿ. ತರಕಾರಿಗಳನ್ನ ಹೇಗೆ ಬೆಳೀತಾರೆ, ಹಣ್ಣನ್ನು ಹೇಗೆ ಬೆಳೀತಾರೆ, ಯಾವ ಮರದಲ್ಲಿ ಹಣ್ಣು ಆಗ್ತವೆ, ಯಾವ ಸಣ್ಣ ಭೂಮಿಯಲ್ಲಿ ಆಗ್ತಕ್ಕಂಥ ಹಣ್ಣುಗಳು ಯಾವುವು ಅನ್ನೋಂಥದ್ದು ಮಕ್ಕಳಿಗೆ ನಾವಿಲ್ಲಿ ತೋರಿಸ್ತಾ ಇದೀವಿ. ವಿಶೇಷವಾಗಿ ಕೇವಲ ನಾವು ಲಿಂಬು ಬರೀ ಒಂದೇ ಗಾತ್ರದ ಲಿಂಬೆ ಹಣ್ಣು ನೋಡ್ತಾ ಇದ್ವಿ, ಇಲ್ಲ ಹಲವಾರು ಥರದ ಲಿಂಬೆ ಹಣ್ಣು ಆಗಿರ್ಬೋದು, ದ್ರಾಕ್ಷಿ ಹಣ್ಣು ಆಗಿರ್ಬೋದು, ಗಜಲಿಂಬೆ ಆಗಿರ್ಬೋದು, ಡಿಫ್ರೆಂಟ್ ಟೈಪ್ಸ್ ಆಫ್ ಟೊಮೆಟೊಸ್, ಇದನ್ನೆಲ್ಲನೂ ನಾವು ಮಕ್ಕಳಿಗೆ ತೋರಿಸಿದಾಗ ತುಂಬಾನೇ ಖುಷಿ ಆಗುತ್ತೆ. ಮಕ್ಕಳು ಕೂಡ ನಾವು ಹೇಳ್ತಾ ಇದೀವಿ, ಈ ಹಣ್ಣು ತರಕಾರಿಗಳನ್ನ ಎದಕ್ಕೆ ಬಳಸ್ತೀವಿ, ಇದ್ರ ರುಚಿ ಹೇಗಿರುತ್ತೆ, ಗಾತ್ರ ಹೇಗಿರುತ್ತೆ ಅನ್ನೋದು ಕೂಡ ಮಕ್ಕಳಿಗೆ ನಾವು ಪ್ರಾಕ್ಟಿಕಲ್ ಆಗಿ ನಾವಿಲ್ಲಿ ಹೇಳ್ಕೊಳ್ಳಿಕ್ಕೆ ಬಹಳಷ್ಟು ನಮ್ಗೆ ಅನುಕೂಲ ಆಗಿದೆ. ಸೊ ಹಾಗೆ ತೋಟಗಾರಿಕೆ ಇಲಾಖೆಯವರು ನಮ್ಮ ಸಂಸ್ಥೆ ಪರವಾಗಿ ಮುದ್ದು ಮಕ್ಕಳ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಸಿದ್ದೇಶ್ವರ ಸ್ವಾಮೀಜಿಯ ನೆನಪಿಗಾಗಿ ಸಂಕ್ರಮಣದಲ್ಲಿ ಫಲಪುಷ್ಪ ಪ್ರದರ್ಶನ ಹಮ್ಮಿಕೊಂಡಿದ್ದೇವೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತು, ಹಾಪ್ಕಾಮ್ಸ್, ಲಿಂಬೆ ಅಭಿವೃದ್ಧಿ ಮಂಡಳಿ ಮತ್ತು ತೋಟಗಾರಿಕೆ ಸಂಘ ವತಿಯಿಂದ ಈ ವರ್ಷ ಕೂಡ ಮಾಡ್ಕೊಂಡಿದ್ದೀವಿ. ಈ ವರ್ಷ ವಿಶೇಷವೇನಂತಂತಂದ್ರೆ, ಭೌಗೋಳಿಕ ಮಾನ್ಯತೆ ಪಡೆದ ಲಿಂಬೆ, ಅದು ನಾವು ಜನರಿಗೆ ಮುಟ್ಟಿಸ್ಬೇಕಂತಂದು ತಿಳ್ಕೊಂಡು ಅದು ಒಂದು ಲಿಂಬೆಯಲ್ಲಿ ಒಂದು ಹೌಸಿ ಇದು ಮಾಡಿ ಸ್ಟ್ರಕ್ಚರ್ ಮಾಡಿಟ್ಟಿವಿ. ಅದೇ ರೀತಿ ಸಾಲಮರ ತಿಮ್ಮಕ್ಕ ನೆನಪಿಗಾಗಿ ಅವರ ಒಂದು ಚಿತ್ರವನ್ನು ಬಿಡಿಸಿಟ್ಟಿವಿ. ಹೂವಿನಲ್ಲಿ ಗೋಲ್ಗುಮ್ಮಟ ಮತ್ತು ಹೂವಿನಲ್ಲಿ ಹಂಸಗಳು, ಹೂವಿನಲ್ಲಿ ಹುಡುಗರಿಗಾಗಿ ಅಳಿಲು, ಮತ್ತು ಅದೇ ರೀತಿ ಸ್ವಾಮಿ ವಿವೇಕಾನಂದವರು ಮತ್ತು ಸೆಲ್ಫಿ ಪಾಯಿಂಟು, ಈ ರೀತಿ ಹಲವಾರು ಸುಮಾರು ಒಂದು ಇಪ್ಪತ್ತೈದು ಸ್ಟ್ರಕ್ಚರ್ಸು ಮಾಡಿದ್ದೀವಿ. ಮತ್ತು ರೈತರಿಗಾಗಿ ಒಂದು ಜೇನು ಹುಳ ಸಾಕಾಣಿಕೆ ಮಾಡೋದ್ರಿಂದ ಏನು ಲಾಭ ಪಡಿಬೋದು ಅನ್ನೋದ್ಕೊಂಡು ಅದು ಒಂದು ಮಾದರಿ ಮಾಡಲ್ ಮಾಡಿಟ್ಟಿವಿ. ಅದೇ ರೀತಿ ಕಿಚನ್ ಆ್ಯಂಡ್ ಟೆರೆಸ್ ಗಾರ್ಡನ್ ಶಾಲೆ ಮಕ್ಕಳಿಗೆ ಮತ್ತು ಎಲ್ಲ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಪರ್ಚೇಸು ಮತ್ತು ನೋಡಲು ಮಳಿಗೆಗಳನ್ನು ವಿವಿಧ ತೋಟಗಾರಿಕೆ ಮತ್ತು ವತಿಯಿಂದ ಏನೇನು ಇದು ಉಪಯೋಗ ಆಗ್ತಾವೋ ಅಂಥ ಎಲ್ಲ ಮಳಿಗೆಗಳು ಇಟ್ಟಿವಿ. ಸುಮಾರು ನಾವು ಈ ವರ್ಷ ಒಂದು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಜನರು ಬಂದು ವೀಕ್ಷಣೆ ಮಾಡ್ಬೋದು ಅಂದ್ಕೊಂಡು ಅನ್ಕೋತಾ ಇದ್ದೀವಿ. ಆಲ್ರೆಡಿ ಬರ್ತಾ ಇದ್ದಾರೆ, ಜನರ ಅಭಿಪ್ರಾಯನೂ ಚೆನ್ನಾಗಿದೆ. ಹೀಗಾಗಿ ಎಲ್ಲ ರೈತರು ಸಾರ್ವಜನಿಕರು ಬಂದು ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ, ಇಲ್ಲಿ ನಾವು ರೈತರನ್ನು ಬೆಳೆದಂಥ ಹಣ್ಣು, ಹೂವು, ತರಕಾರಿ ಮತ್ತು ಎಲ್ಲ ಇಟ್ಟಿದ್ದೀವಿ. ಒಳ್ಳೆಯ ಹೈಬ್ರಿಡ್ ಮತ್ತು ಲೋಕಲ್ ತಳಿಗಳು ಸಾವಯವದಿಂದ ಬೆಳೆದಂಥ ಯಾವ ರೀತಿ ಬರ್ತವೆ ಅಂದ್ಕೊಂಡು, ಮತ್ತು ಬೋನ್ಸಾಯಿ ಲೋಕಲ್ ಇಲ್ಲಿ ಸಾರ್ವಜನಿಕರು ಮಾಡೋಂಥ ಅವ್ರ ಮನೆಗಳನ್ನು ಮಾಡೋಂಥ ಬೋನ್ಸಾಯಿಗಳನ್ನು ಕೂಡ ಇಟ್ಟಿವಿ. ವೆಜಿಟೇಬಲ್ ಕಾರ್ವಿಂಗ್ ಕೆತ್ತನೆಗಳನ್ನು ಇಟ್ಟಿವಿ. ಮತ್ತು ಇನ್ನೊಂದೇನಂತ ಈರುಳ್ಳಿಯಲ್ಲಿ ನಾವು ಒಂದು ಫಾರ್ಮ್ ಹೌಸ್ ರೈತರ ಒಂದು ಪ್ರೇರಣೆಗೆ ಅಂತಂದು ಈರುಳ್ಳಿಯಲ್ಲಿ ಫಾರ್ಮ್ ಹೌಸ್ ಕೂಡ ಮಾಡಿದ್ದೀವಿ. ಎಲ್ಲರೂ ಬಂದು ನೋಡ್ಕೊಂಡು ಸದುಪಯೋಗ ಪಡ್ಕೊಂಡು ಅಂತ ತಿಳಿಸ್ತಾ ಧನ್ಯವಾದ.
ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ವಿ. ಫಲಪುಷ್ಪ ಪ್ರದರ್ಶನ ಚೆನ್ನಾಗಿತ್ತು. ಎಲ್ಲಿ ನೋಡಕ ಸಿಗಂಗಿಲ್ಲ ಈ ತರ. ನಮ್ಮ ತೋಟಗಾರಿಕೆ ಇಲಾಖೆಯವರು ಚೆನ್ನಾಗಿ ಮಾಡಿದ್ದಾರೆ. ಗೋಲ್ ಗುಮ್ಮಟ, ಆದಿ ಸ್ವಾಮಿ ವಿವೇಕಾನಂದ, ಆ, ಸಿದ್ದೇಶ್ವರ ಅಪ್ಪಗಳ ಫೋಟೋ ಎಲ್ಲ ಚೆನ್ನಾಗಿದೆ. ಮಕ್ಕಳ ಜೊತೆ ಕರ್ಕೊಂಡು ಬಂದು ನೋಡ್ಬೋದು.
ವಿಶೇಷ ಚೇತನ ಮಕ್ಕಳನ್ನ ನಾವು ಇವತ್ತು ಇಲ್ಲಿ ಕರ್ಕೊಂಡು ಬಂದಿದ್ವಿ. ತುಂಬಾನೇ ಖುಷಿ ಅನಿಸುತ್ತೆ. ನಾವು ಇವತ್ತು ನಮ್ಮ ಕೇಂದ್ರ ಶ್ರೀಮತಿ ವಿಜಯಲಕ್ಷ್ಮಿ ಸರ್ವೋತ್ತಮ ದೇಶಪಾಂಡೆ ಶಿಕ್ಷಣ ಮತ್ತು ಸಾಮಾಜಿಕ ಸಂಸ್ಥೆ ವಿಶೇಷ ಚೇತನ ಮಕ್ಕಳಿಗೆ ಕೂಡ ಒಂದು ಸಮಾಜದ ಮುಖ್ಯವಾಹಿನಿಯಲ್ಲಿ ತೊಗೊಂಡು ಬರ್ಬೇಕಂತ ನಾವು ನಮ್ಮ ಜೆ ಡಿ ಸಾಹೇಬ್ರನ್ನ ಕೇಳ್ಕೊಂಡಾಗ ಬಹಳ ಹೃದಯಪೂರ್ವಕವಾಗಿ ಅವ್ರು ನಮ್ಮನ್ನ ಸ್ವಾಗತಿಸಿ ಈ ಮಕ್ಕಳು ಇದೆಲ್ಲ ತಿಳಿಬೇಕು ಅಂತ ಹೇಳಿ ಒಂದು ಇದನ್ನ ಏನು ಆಯೋಜನೆ ನಾವು ಕರ್ಕೊಂಡ್ ಬಂದಿದ್ವಿ. ಇವತ್ತು ನಮ್ಮ ಮಕ್ಕಳಿಗೆ ಬಹಳ ವಿಭಿನ್ನ ಥರದ ತರಕಾರಿಗಳು, ಹಣ್ಣುಗಳು ಮತ್ತು ನಾವೇನು ಬೆಂಗಳೂರು ಲಾಲ್ಬಾಗ್ದಲ್ಲಿ ನೋಡ್ತೀವಿ ಒಂದು ಹೂವಿನ ಅಲಂಕಾರಗಳನ್ನ, ಆ ಎಲ್ಲ ಅಲಂಕಾರಗಳನ್ನ ನಾವು ಇವತ್ತು ಇಲ್ಲಿ ಮಕ್ಕಳಿಗೆ ತೋರಿಸಿದೀವಿ ಮತ್ತು ತೋರಿಸ್ತಾ ಇದ್ದೀವಿ. ಒಂದು ಗೋಲ್ ಗುಮ್ಮಟ ಆಗಿರ್ಬೋದು, ಸಿದ್ದೇಶ್ವರ ಅಪ್ಪರ ಒಂದು ಮೂರ್ತಿ ಆಗಿರ್ಬೋದು, ಮತ್ತೊಂದು ಉಳ್ಳಾಗಡ್ಡಿಯಿಂದ ಒಂದು ಹಟ್ಟನ್ನು ಆಯೋಜನೆ ಮಾಡಿದ್ದಾರೆ ಅದನ್ನಾಗಿರ್ಬೋದು, ಮತ್ತು ಒಂದು ಅಳಿಲ ಅಂತ ಆಗಿರ್ಬೋದು, ಬಟರ್ಫ್ಲೈ ಆಗಿರ್ಬೋದು, ಹೀಗೆ ಹಲವಾರು ವಿಶೇಷವಾಗಿ ಈ ಮಕ್ಕಳಿಗೆ ನಾವು ಹೊರ ಪ್ರಪಂಚವನ್ನು ತೋರಿಸ್ಲಿಕ್ಕೆ ನಾವು ಇಲ್ಲಿ ಇವತ್ತು ಕರ್ಕೊಂಡು ಬಂದಿದ್ವಿ. ಮಕ್ಕಳು ತುಂಬಾನೇ ಖುಷಿ ಆಗ್ತಾ ಇದ್ದಾರೆ. ಬರೀ ನೋಡೋದಲ್ಲ, ಮಕ್ಕಳಿಗೆ ಕೂಡ ಇದ್ರ ಬಗ್ಗೆ ನಾವು ನಾಲೆಜನ್ನು ಕೊಡ್ತಾ ಇದ್ವಿ. ತರಕಾರಿಗಳನ್ನ ಹೇಗೆ ಬೆಳೀತಾರೆ, ಹಣ್ಣನ್ನು ಹೇಗೆ ಬೆಳೀತಾರೆ, ಯಾವ ಮರದಲ್ಲಿ ಹಣ್ಣು ಆಗ್ತವೆ, ಯಾವ ಸಣ್ಣ ಭೂಮಿಯಲ್ಲಿ ಆಗ್ತಕ್ಕಂಥ ಹಣ್ಣುಗಳು ಯಾವುವು ಅನ್ನೋಂಥದ್ದು ಮಕ್ಕಳಿಗೆ ನಾವಿಲ್ಲಿ ತೋರಿಸ್ತಾ ಇದ್ವಿ. ವಿಶೇಷವಾಗಿ ಕೇವಲ ನಾವು ಲಿಂಬು ಬರೀ ಒಂದೇ ಗಾತ್ರದ ಲಿಂಬೆ ಹಣ್ಣು ನೋಡ್ತಾ ಇದ್ವಿ. ಇಲ್ಲ ಹಲವಾರು ಥರದ ಲಿಂಬೆ ಹಣ್ಣಾಗಿರ್ಬೋದು, ದ್ರಾಕ್ಷಿ ಹಣ್ಣಾಗಿರ್ಬೋದು, ಗಜಲಿಂಬೆ ಆಗಿರ್ಬೋದು, ಡಿಫ್ರೆಂಟ್ ಟೈಪ್ಸ್ ಆಫ್ ಟೊಮೆಟೊಸ್, ಇದನ್ನೆಲ್ಲನೂ ನಾವು ಮಕ್ಕಳಿಗೆ ತೋರಿಸಿದಾಗ ತುಂಬಾ ಖುಷಿ ಆಗುತ್ತೆ. ಮಕ್ಕಳು ಕೂಡ ನಾವು ಹೇಳ್ತಾ ಇದೀವಿ, ಈ ಹಣ್ಣು ತರಕಾರಿಗಳನ್ನ ಎದಕ್ಕೆ ಬಳಸ್ತೀವಿ, ಇದ್ರ ರುಚಿ ಹೇಗಿರುತ್ತೆ, ಗಾತ್ರ ಹೇಗಿರುತ್ತೆ ಅನ್ನೋದು ಕೂಡ ಮಕ್ಕಳಿಗೆ ನಾವು ಪ್ರಾಕ್ಟಿಕಲ್ ಆಗಿ ನಾವು ಇಲ್ಲಿ ಹೇಳ್ಕೊಳ್ಳಿಕ್ಕೆ ಬಹಳಷ್ಟು ನಮ್ಗೆ ಅನುಕೂಲ ಆಗಿದೆ. ಸೊ ಹಾಗೆ ತೋಟಗಾರಿಕೆ ಇಲಾಖೆಯವರು ನಮ್ಮ ಸಂಸ್ಥೆ ಪರವಾಗಿ ಮುದ್ದು ಮಕ್ಕಳ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಸಿದ್ದೇಶ್ವರ ಸ್ವಾಮೀಜಿಯ ನೆನಪಿಗಾಗಿ ಸಂಕ್ರಮಣದಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತು, ಹಾಪ್ಕಾಮ್ಸ್, ಲಿಂಬೆ ಅಭಿವೃದ್ಧಿ ಮಂಡಳಿ ಮತ್ತು ತೋಟಗಾರಿಕೆ ಸಂಘ ವತಿಯಿಂದ ಈ ವರ್ಷ ಕೂಡ ಮಾಡ್ಕೊಂಡಿದ್ದೀವಿ. ಈ ವರ್ಷ ವಿಶೇಷವೇನಂತಂತಂದ್ರೆ ಭೌಗೋಳಿಕ ಮಾನ್ಯತೆ ಪಡೆದ ಲಿಂಬೆ, ಅದು ನಾವು ಜನರಿಗೆ ಮುಟ್ಟಿಸ್ಬೇಕಂತಂದು ತಿಳ್ಕೊಂಡು ಅದು ಒಂದು ಲಿಂಬೆಯಲ್ಲಿ ಒಂದು ಹೌಸಿ ಇದು ಮಾಡಿ ಸ್ಟ್ರಕ್ಚರ್ ಮಾಡಿಟ್ಟಿವಿ. ಅದೇ ರೀತಿ ಸಾಲಮರ ತಿಮ್ಮಕ್ಕ ನೆನಪಿಗಾಗಿ ಅವರ ಒಂದು ಚಿತ್ರವನ್ನು ಬಿಡಿಸಿಟ್ಟಿವಿ. ಹೂವಿನಲ್ಲಿ ಗೋಲುಗುಮ್ಮಟ ಮತ್ತು ಹೂವಿನಲ್ಲಿ ಹಂಸಗಳು, ಹೂವಿನಲ್ಲಿ ಹುಡುಗರಿಗಾಗಿ ಅಳಿಲು, ಮತ್ತು ಅದೇ ರೀತಿ ಸ್ವಾಮಿ ವಿವೇಕಾನಂದವರು ಮತ್ತು ಸೆಲ್ಫಿ ಪಾಯಿಂಟು, ಈ ರೀತಿ ಹಲವಾರು ಸುಮಾರು ಒಂದು ಇಪ್ಪತ್ತೈದು ಸ್ಟ್ರಕ್ಚರ್ಸ್ ಮಾಡಿದ್ದೀವಿ. ಮತ್ತು ರೈತರಿಗಾಗಿ ಒಂದು ಜೇನು ಹುಳ ಸಾಕಾಣಿಕೆ ಮಾಡೋದ್ರಿಂದ ಏನು ಲಾಭ ಪಡಿಬೋದು ಅನ್ನೋದ್ಕೊಂಡು ಅದು ಒಂದು ಮಾದರಿ ಮಾಡಲ್ ಮಾಡಿರ್ತೀವಿ. ಅದೇ ರೀತಿ ಕಿಚನ್ ಆ್ಯಂಡ್ ಟೆರೆಸ್ ಗಾರ್ಡನ್ ಶಾಲೆ ಮಕ್ಕಳಿಗೆ ಮತ್ತು ಎಲ್ಲ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಪರ್ಚೇಸು ಮತ್ತು ನೋಡಲು ಮಳಿಗೆಗಳನ್ನು ವಿವಿಧ ತೋಟಗಾರಿಕೆ ಮತ್ತು ವತಿಯಿಂದ ಏನೇನು ಇದು ಉಪಯೋಗ ಆಗ್ತೋ ಅಂಥ ಎಲ್ಲ ಮಳಿಗೆಗಳು ಇಟ್ಟಿವಿ. ಸುಮಾರು ನಾವು ಈ ವರ್ಷ ಒಂದು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಜನರು ಬಂದು ವೀಕ್ಷಣೆ ಮಾಡ್ಬೋದು ಅಂದ್ಕೊಂಡು ಅನ್ಕೋತಾ ಇದ್ದೀವಿ. ಆಲ್ರೆಡಿ ಬರ್ತಾ ಇದ್ದಾರೆ, ಜನರ ಅಭಿಪ್ರಾಯನೂ ಚೆನ್ನಾಗಿದೆ. ಹೀಗಾಗಿ ಎಲ್ಲ ರೈತರು ಸಾರ್ವಜನಿಕರು ಬಂದು ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ, ಇಲ್ಲಿ ನಾವು ರೈತರನ್ನು ಬೆಳೆದಂಥ ಹಣ್ಣು, ಹೂವು, ತರಕಾರಿ ಮತ್ತು ಎಲ್ಲ ಇಟ್ಟಿದ್ದೀವಿ. ಒಳ್ಳೆಯ ಹೈಬ್ರಿಡ್ ಮತ್ತು ಲೋಕಲ್ ತಳಿಗಳು ಸಾವಯವದಿಂದ ಬೆಳೆದಂಥ ಯಾವ ರೀತಿ ಬರ್ತವೆ ಅಂದ್ಕೊಂಡು, ಮತ್ತು ಬೋನ್ಸಾಯಿ ಲೋಕಲ್ ಇಲ್ಲಿ ಸಾರ್ವಜನಿಕರು ಮಾಡುವಂಥ ಅವ್ರ ಮನೆಗಳನ್ನು ಮಾಡೋಂಥ ಬೋನ್ಸಾಯಿಗಳನ್ನು ಕೂಡ ಇಟ್ಟಿವಿ. ವೆಜಿಟೇಬಲ್ ಕಾರ್ವಿಂಗ್ ಕೆತ್ತನೆಗಳನ್ನು ಇಟ್ಟಿವಿ. ಮತ್ತು ಇನ್ನೊಂದೇನಂತ ಈರುಳ್ಳಿಯಲ್ಲಿ ನಾವು ಒಂದು ಫಾರ್ಮ್ ಹೌಸ್ ರೈತರ ಒಂದು ಪ್ರೇರಣೆಗೆ ಅಂತಂದು ಈರುಳ್ಳಿಯಲ್ಲಿ ಫಾರ್ಮ್ ಹೌಸ್ ಕೂಡ ಮಾಡಿದ್ದೀವಿ. ಎಲ್ಲರೂ ಬಂದು ನೋಡ್ಕೊಂಡು ಸದುಪಯೋಗ ಪಡ್ಕೊಂಡು ಅಂತ ತಿಳಿಸ್ತಾ ಧನ್ಯವಾದ.